ಈ ಬರೆಯೋದಕ್ಕೆ ಒಂದು ನಿರ್ದಿಷ್ಟವಾಗಿದ ಭಂಗಿ ಇರಬೇಕು, ಒಂದು ಬಾಡಿ ಲ್ಯಾಂಗ್ವೇಜ್ ಇರಬೇಕು ಅಂತಲೇ ಜನರು ತಿಳ್ಕೊಳ್ಳೋದಿಲ್ಲ. ಬರೆಯುವಾಗ ಮಾತ್ರ ಯಾವ ರೀತಿ ಬೇಕಾದರೂ ಕೂತ್ಕೊಂಡೋ ನಿಂತ್ಕೊಂಡೋ ಬರೀಬೋದು ಅನ್ನೋದು ಒಪ್ಪಬಹುದಾ ಅನ್ನೋದನ್ನು ನೀವೇ ವಿಚಾರ ಮಾಡಿ. ಬರೆಯುವಾಗ ಏನೊಂದು ಕನಿಷ್ಠ ಶಿಸ್ತು ಇರಬೇಕು, ಆ ಶಿಸ್ತು ಇರೋದಿಲ್ಲ ಅಂತ ನನಗನ್ಸುತ್ತೆ. ಎಲ್ಲರ ಮನೆಯಲ್ಲೂ ಕೂಡ ಮಕ್ಕಳದ ಬರವಣಿಗೆ ಸುಧಾರಿಸಬೇಕು ಅಂತ ಹೇಳಿದರೆ ಪೋರ್ಟಬಲ್ ಫ್ಲೋರ್ ಡೆಸ್ಕ್ ಅಂತ ಹೇಳ್ತಾರೆ. ಆ ಥರ ಡೆಸ್ಕನ್ನು ನಾವೇ ಮಾಡಿಸ್ಬಹುದು ಅಂತ ಅನಿಸುತ್ತೆ. ನಾವು ಹೆಚ್ಚು ಖರ್ಚಿಲ್ಲದೆ 500 ಅಥವಾ 1000 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ಇದು ಇಳಿಜಾರಾಗೇ ಇರಬೇಕು, ಫ್ಲ್ಯಾಟಾಗಿರಬಾರ್ದು. ಆ ಥರ ಡೆಸ್ಕನ್ನು ನಾವು ಮನೆಯಲ್ಲಿ ಮಾಡಿಸಿ ಮಕ್ಕಳಿಗೆ ಕೊಟ್ಟರೆ ಅವರ ಬರವಣಿಗೆಯಲ್ಲಿ ಒಂದು ಶಿಸ್ತು ಬರುತ್ತೆ. ನಾವು ಬರೆಯುವಾಗ ನಮ್ಮದು ಬಾಡಿ ಲ್ಯಾಂಗ್ವೇಜ್ ಅಂತ ಹೇಳ್ತಾರೆ, ನಮ್ಮ ದೇಹದ ಭಂಗಿ, ನಮ್ಮ ದೇಹದ ಸ್ಥಿತಿ ಹೇಗಿರಬೇಕು ಅನ್ನೋ ಅಂಥ ವಿಷಯ ಅದನ್ನು ನಾನು ಚರ್ಚೆ ಮಾಡೋಣಂತೆ. ಪ್ರಾರಂಭದಲ್ಲೇ ಈ ಬರೆಯೋದಕ್ಕೆ ಒಂದು ನಿರ್ದಿಷ್ಟವಾಗಿದ ಭಂಗಿ ಇರಬೇಕು, ಒಂದು ಬಾಡಿ ಲ್ಯಾಂಗ್ವೇಜ್ ಇರಬೇಕು ಅಂತಲೇ ಜನರು ತಿಳ್ಕೊಳ್ಳೋದಿಲ್ಲ. ಆದರೆ ನೀವೇ ಯೋಚನೆ ಮಾಡಿ, ಈಗ ಯಾರೋ ಖೋ ಖೋ ಆಟ ಆಡಬೇಕಾಗ್ತಾ ಇರುತ್ತೆ, ಅವನು ರೆಡಿಯಾಗಿ ಕೂತ್ಕೊಂಡಿರಬೇಕು, ಬೇರೆಯವರು ಖೋ ಅಂತ ಕೊಟ್ಟ ತಕ್ಷಣವೇ ಓಡಲಿಕ್ಕೆ ರೆಡಿ ಇರಬೇಕಾಗತ್ತೆ. ಆ ಖೋ ಖೋ ಆಡುವಾಗ ನಿರ್ದಿಷ್ಟ ಭಂಗಿಯಲ್ಲೇ ಕೂತ್ಕೋಬೇಕು. ಅದು ನಾವು ಟಾಯ್ಲೆಟ್ಗೆ ಹೋದರೆ ಅಲ್ಲಿ ಕೂತ್ಕೊಳ್ಳೋದಕ್ಕೂ ಒಂದು ರೀತಿ ಇರುತ್ತೆ. ಯೋಗಾಸನ ಮಾಡಲಿಕ್ಕೆ ಕೂತ್ಕೊಳ್ಳೋಬೇಕಾಗಿರೋ ಅಂಥ ಒಂದು ಸುಖಾಸನ ಅಂತ ಹೇಳ್ತಾರೆ, ಪದ್ಮಾಸನ ಅಂತ ಹೇಳ್ತಾರೆ, ಅದಕ್ಕೂ ಒಂದು ಭಂಗಿ ಇರುತ್ತೆ. ರನ್ನಿಂಗ್ ರೇಸಲ್ಲಿ ಭಾಗವಹಿಸಬೇಕಾಗಿದೆ, ಒಂದು ನಿರ್ದಿಷ್ಟ ಸ್ಥಿತಿಯಲ್ಲಿ ನಾವು ನಿಂತ್ಕೊಳ್ಬೇಕಾಗತ್ತೆ. ಆದರೆ ಬರೆಯುವಾಗ ಮಾತ್ರ ಯಾವ ರೀತಿ ಬೇಕಾದರೂ ಕೂತ್ಕೊಂಡೋ ನಿಂತ್ಕೊಂಡೋ ಬರೀಬೋದು ಅನ್ನೋದು ಒಪ್ಪಬಹುದಾ ಅನ್ನೋದನ್ನು ನೀವೇ ವಿಚಾರ ಮಾಡಿ. ನಾನು ನಾನಾ ರೀತಿಯಲ್ಲಿ ಕೂತ್ಕೊಂಡು, ಅದರಲ್ಲೂ ವಿಶೇಷವಾಗಿ ಮನೆಯಲ್ಲಿ ಬರೆಯೋದನ್ನು ನೋಡಿದ್ದೀನಿ. ಸ್ಕೂಲ್ನಲ್ಲೂ ಅಷ್ಟೇ, ಕೆಲವು ಮಕ್ಕಳು ಡೆಸ್ಕ್ ಇದ್ರೂ ಕೂಡ ಡೆಸ್ಕ್ ಮೇಲೆ ತಲೆ ಕೊಟ್ಬಿಟ್ಟಿರ್ತಾರೆ, ಬರೀತಾ ಇರ್ತಾರೆ. ಮನೆಯಲ್ಲಂತೂ ನೆಲದ ಮೇಲೆ ಕೂತ್ಕೊಂಡು ತೊಡೆ ಮೇಲೆ ಪುಸ್ತಕ ಇಟ್ಕೊಂಡು ತಲೆನ ಪೂರ್ತಿ ತಗ್ಗಿಸಿ ಬರೀತಾ ಇರ್ತಾರೆ. ನನಗನ್ಸತ್ತೆ ದೀರ್ಘಕಾಲ ಹಾಗೆ ಬರೆಯೋದ್ರಿಂದ ಅವ್ರಿಗೆ ಬೆನ್ನೋವು, ಕುತ್ತಿಗೆ ನೋವು ಅದು ನಿಶ್ಚಿತವಾಗಿ ಬರುತ್ತೆ ಅಂತ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ನೆಲದ ಮೇಲೆ ಅರ್ಧ ಕೂತಿರೋದದು, ಇನ್ನು ಅರ್ಧ ಮಲಗಿರೋದು. ಮಲಗಿರೋದು ಅಲ್ಲ, ಪೂರ್ತಿ ಮಲಗೋದು ಅಲ್ಲ, ಪೂರ್ತಿ ಕೂತಿರೋದು ಅಲ್ಲ, ಆ ರೀತಿ ಇರುತ್ತೆ. ಹಾಗೆ ಅವರು ಮಾಡ್ತಾ ಇರ್ತಾರೆ. ಅದನ್ನು ಕೂಡ ನಾನು ನೋಡಿದ್ದೀನಿ. ಇನ್ನು ಕೆಲವರು ಬರೆಯೋ ಅಂಥವ್ರು ಕಾಟ್ ಮೇಲೆ ಡಬ್ಬ ಮಲ್ಕೊಂಬಿಟ್ಟಿರ್ತಾರೆ, ದಿಂಬು ಮೇಲೆ ಪುಸ್ತಕ ಇಟ್ಕೊಂಡು ಬರೀತಾ ಇರ್ತಾರೆ. ಅದು ಹೀಗೆ ಬರಿಬಹುದಾ? ಈ ರೀತಿ ಬರೆದ್ರೆ ಆ ಬರವಣಿಗೆ ಚೆನ್ನಾಗಿರುತ್ತಾ ಅನ್ನೋದನ್ನು ನೀವು ಯೋಚನೆ ಮಾಡಿ. ಇನ್ನು ಕುರ್ಚಿ ಮೇಲೆ ಕೂತ್ಕೊಂಡಿರ್ತಾರೆ ಕೆಲವರು. ನಾನು ಆಗಲೇ ಹೇಳಿದ ಹಾಗೆ ಮನೇಲಿ ಟೇಬಲ್ ಮೇಲೇ ತಲೆ ಕೊಟ್ಬಿಟ್ಟು ಬರೀತಾ ಇರ್ತಾರೆ. ನನ್ನ ಕೈ ಬರೀತಾ ಇರಲಿ, ನನ್ನ ದೇಹದ ಉಳಿದಿರೋ ಭಾಗ ಎಲ್ಲ ರೆಸ್ಟ್ ತಗೊಳ್ತಾ ಇರಲಿ ಅನ್ನೋ ರೀತಿಯಲ್ಲಿ ಕಾಣಿಸುತ್ತೆ ಅದು. ಆ ಡೆಸ್ಕ್ ಮೇಲೇ ತಲೆ ಕೊಟ್ಬಿಟ್ಟಿರ್ತಾರೆ. ಇನ್ನೂ ಒಂದು ಭಂಗಿ ಇರುತ್ತೆ. ಮನೇಲಿ ಈಗ ಎಲ್ಲರ ಮನೆಯಲ್ಲೂ ಸೋಫಾ ಇರುತ್ತೆ ಸಾಮಾನ್ಯವಾಗಿ. ಸೋಫಾ ಮೇಲೆ ಕೂತ್ಕೊಳ್ತಾರೆ. ಸೋಫಾ ಮತ್ತು ಟೀಪಾಯ್ ಅವೆರಡು ಒಂದೇ ಲೆವೆಲ್ನಲ್ಲಿ ಇರುತ್ತೆ. ದೇಹನ ಪೂರ್ತಿ ಬಗ್ಗಿಸ್ತಾರೆ 90 ಡಿಗ್ರಿ ಅಷ್ಟು. ಆಮೇಲೆ ಬರೀಲಿಕ್ಕೆ ಅಂತ ಪ್ರಾರಂಭ ಮಾಡ್ತಾರೆ. ಈ ರೀತಿ ಕೂಡ ಬರೆಯೋದನ್ನ ನೋಡಿದ್ದೀನಿ ನಾನು. ಇದನ್ನೆಲ್ಲ ನೋಡಿದಾಗ ನನಗೆ ಅನ್ಸೋದೇನು ಅಂದರೆ, ಬರವಣಿಗೆಗೆ ಅವರು ಸಾಕಷ್ಟು ಗೌರವ ಕೊಡೋದಿಲ್ಲ. ಮತ್ತೆ ಬರೆಯುವಾಗ ಏನೊಂದು ಕನಿಷ್ಠ ಶಿಸ್ತು ಇರಬೇಕು, ಆ ಶಿಸ್ತು ಇರೋದಿಲ್ಲ ಅಂತ ನನಗನ್ಸುತ್ತೆ. ಹೀಗಾದರೆ ಈ ರೀತಿ ಮಾಡ್ತಾ ಇದ್ದು ಅವ್ರ ಬರವಣಿಗೆ ಸರಿ ಇಲ್ಲ, ಬರವಣಿಗೆ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ನನಗೆ ತಮಾಷೆ ಅಂತ ಅನಿಸುತ್ತೆ ಅದು. ಇದುವರೆಗೂ ನಾನು ಕೆಲವು ವಿದ್ಯಾರ್ಥಿಗಳು, ವಿಶೇಷವಾಗಿ ಮಕ್ಕಳುಗಳ ವಿಷಯ ನಾನು ಹೇಳಿದೆ, ಹೇಗೆ ಬರೀತಾರೆ ಅಂತ ಹೇಳಿ. ಈಗ ಇನ್ನು ಕೆಲವು ವಿಷಯಕ್ಕೆ ನಾನು ಬರ್ತೀನಿ. ನಮಗೆಲ್ರಿಗೂ ಗೊತ್ತಿರ್ಬೋದು, ಈಗ ಸುಮಾರು ಒಂದು 100 ವರ್ಷಗಳ ಹಿಂದೆ ಅಂತ ಇಟ್ಕೊಳ್ಳೋಣ, 50-100 ವರ್ಷಗಳ ಹಿಂದೆ. ಆಗ ಮೊಬೈಲ್ ಇರಲಿಲ್ಲ, ಕಂಪ್ಯೂಟರ್ ಇರಲಿಲ್ಲ, ಟೈಪ್ ರೈಟರು ಇಲ್ಲದೇ ಇದ್ದಂಥ ಕಾಲ ಅದು. ಬ್ರಿಟಿಷರು ಆಳ್ತಾ ಇದ್ದಾಗಲೇ ಅಂತ ಇಟ್ಕೊಳ್ಳಿ. ನಿಮಗೆ ಗೊತ್ತಿರ್ಬೋದು, ಹಳ್ಳಿ ಹಳ್ಳಿಗಳಲ್ಲಿ ಶಾನುಭೋಗರು ಅಂತ ಇರ್ತಾಯಿದ್ರು. ಈಗಿನ ಭಾಷೆಯಲ್ಲಿ ಅವರನ್ನು ವಿಲೇಜ್ ಅಕೌಂಟೆಂಟ್ ಅಂತ ಕರೀತಾರೆ. ಅವರು ನೆಲದ ಮೇಲೆ ಕೂತ್ಕೊಂಡು ಒಂದು ಡೆಸ್ಕ್ ಥರ ಇರ್ತಾ ಇತ್ತು, ಅದರ ಮೇಲೆ ಬರೀತಾ ಇದ್ದು. ಇಡೀ ದಿವಸದಲ್ಲಿ ಅವ್ರದ್ದು ಮುಖ್ಯವಾಗಿರೋ ಅಂಥ ಕೆಲಸವೇ ಬರೆಯೋದು ಬರೆಯೋದು ಬರೆಯೋದು, ಗಂಟೆ ಗಂಟೆಗಳ್ಗಟ್ಟಲೆ ಬರೀತಾ ಇದ್ರು. ಅವ್ರಿಗೆ ಬೆನ್ನೋವು, ಸ್ಪಾಂಡಿಲೈಟಿಸ್ಸು ಅಥವಾ ಕುತ್ತಿಗೆ ನೋವು ಅದೇನಾದರೂ ಆಗ್ತಾ ಇತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಇದರಲ್ಲಿ ಕೆಲವರು ವೀಕ್ಷಕರಲ್ಲಿ ಕೆಲವರು ನೋಡಿರ್ಬೋದು, ಕ್ಯಾಲೆಂಡರ್ ಥರ ಬರುತ್ತೆ. ನಾವು ಕೇಳಿದ್ದೀವಿ, ಪುರಾಣಗಳಲ್ಲಿ ಎಲ್ಲ ಬರುತ್ತೆ. ಮಹಾಭಾರತವನ್ನು ಬರೆದವರು ವ್ಯಾಸರಾದರೂ ಕೂಡ ಅವರು ಬರೇ ಮಹಾಭಾರತವನ್ನು ಒಂದೇ ಸಮನೆ ನಿರರ್ಗಳವಾಗಿ ಮಹಾಭಾರತನ ಹೇಳ್ತಾ ಹೋದರು. ಸ್ವಯಂ ಗಣಪತಿಯನ್ನೇ ಅವ್ರಿಗೆ ಸ್ಟೆನೋಗ್ರಾಫರ್ ಆಗಿ ಆ ಭಾರತವನ್ನೆಲ್ಲ ಬರೆದ ಅಂತ ಹೇಳಿ, ಗಣಪತಿ ವ್ಯಾಸರ ಮುಂದೆನೇ ಕೂತ್ಕೊಂಡು ಒಂದು ಡೆಸ್ಕ್ ಮೇಲೆ ಬರೀತಾ ಇರುವಂಥ ದೃಶ್ಯವನ್ನು ಕೂಡ ನೀವು ನೋಡಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದು ಕಲಾವಿದರ ಕಲ್ಪನೆ ಆದ್ರೂ ಕೂಡ ಆ ಥರ ಒಂದು ಡೆಸ್ಕ್ ಉಪಯೋಗಿಸ್ತಾ ಇದ್ರು ಅನ್ನೋದನ್ನು ನಾವು ಗಮನಿಸ್ಬೋದು. ಧಾರವಾಡದಲ್ಲಿ ಒಂದು ಶಾಲೆ ಇದೆ. ಆ ಶಾಲೆಯಲ್ಲಿ ನಾನು ನೋಡಿರೋ ಅಂಥ ವಿಶೇಷವಾದ ಶಾಲೆ ಅದು. ಬೇರೆ ಎಲ್ಲ ಶಾಲೆಗಳಲ್ಲಿರೋ ಹಾಗೆ ಕುರ್ಚಿಯ ಮೇಲೆ ಕೂತ್ಕೊಂಡು ಆಮೇಲೆ ಡೆಸ್ಕ್ ಮೇಲೆ ಬರೆಯುವಂಥ ಡೆಸ್ಕ್ಗಳು ಇಲ್ಲ. ಅಲ್ಲಿ ಒಬ್ಬೊಬ್ಬ ವಿದ್ಯಾರ್ಥಿಗೂ ಒಂದೊಂದು ಡೆಸ್ಕ್ ಕೊಟ್ಟಿದ್ದಾರೆ. ಸಣ್ಣ ಡೆಸ್ಕ್ ಅದು, ನೆಲದ ಮೇಲೆ ಕೂತ್ಕೊಂಡು ಬರೀಬೇಕು ಅದು. ಎಲ್ಲ 1ರಿಂದ 10ನೇ ತರಗತಿವರೆಗೂ ಎಲ್ರಿಗೂ ಡೆಸ್ಕ್ ಇದೆ, ಒಬ್ಬೊಬ್ಬರಿಗೆ ಒಂದೊಂದು ಡೆಸ್ಕ್. ಅದು ತುಂಬ ಅನುಕೂಲವಾಗಿದೆ, ಎಷ್ಟೋ ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ನನ್ನ ವಿಚಾರವನ್ನು ಈ ಹಂತದಲ್ಲಿ ನಾನು ಹೇಳ್ತೀನಿ. ಎಲ್ಲರ ಮನೆಯಲ್ಲೂ ಕೂಡ ಬರವಣಿಗೆ, ಮಕ್ಕಳದ ಬರವಣಿಗೆ ಸುಧಾರಿಸಬೇಕು ಅಂತ ಹೇಳಿದರೆ, ಮತ್ತು ಮುಂದೆ ದೊಡ್ಡವರಾದ ಮೇಲೆ ಅವರಿಗೆ ಯಾವುದೇ ರೀತಿ ಸಮಸ್ಯೆ ಬರಬಾರ್ದು, ಕುತ್ತಿಗೆ ನೋವು, ಸ್ಪಾಂಡಿಲೈಟಿಸು, ಬೆನ್ನು ನೋವು ಇದು ಬರಬಾರ್ದು ಅಂತ ಇದ್ದರೆ ಒಂದು ಪೋರ್ಟಬಲ್ ಫ್ಲೋರ್ ಡೆಸ್ಕ್ ಅಂತ ಹೇಳ್ತಾರೆ. ಆ ಥರ ಡೆಸ್ಕನ್ನು ಹೆಚ್ಚು ಖರ್ಚಿಲ್ಲದೆ ಯಾರಾದರೂ ಕಾರ್ಪೆಂಟರ್ ಅಥವಾ ಫ್ಯಾಬ್ರಿಕೇಟರ್ಗೆ ಹೇಳಿ ನಾವೇ ಮಾಡಿಸ್ಬಹುದು ಅಂತ ಅನಿಸುತ್ತೆ. ಅದರದ್ದು ಒಂದು ಸರಳವಾದ ಚಿತ್ರವನ್ನು ನಾನು ಬರಿತೀನಿ. ಇದು ನೋಡಿ, ಮಾಡಿಸ್ಬಹುದಾಗಿರೋ ಅಂಥ ಮನೆಯಲ್ಲೇ ಫ್ಯಾಬ್ರಿಕೇಟರ್ ಅಥವಾ ಕಾರ್ಪೆಂಟ್ರಿಗೆ ಹೇಳಿ ಮಾಡಿಸ್ಬಹುದಾಗಿರೋ ಅಂತಹ ಒಂದು ಪೋರ್ಟಬಲ್, ಎತ್ತಿಕೊಂಡು ಒಯ್ಯಬಹುದಾದ ಫ್ಲೋರ್ ಡೆಸ್ಕ್ ಅಂತ ಕರೆಯೋಣ ಅದನ್ನು. ಓಕೆ, ಇದು ಹೀಗೆ ಡೆಸ್ಕ್ ಮಾಡಬಹುದು. ಅದನ್ನು ಎದುರುಗಡೆಯಿಂದ ನೋಡಿದ್ರೆ ಹೀಗೆ ಕಾಣಿಸುತ್ತೆ, ಪಕ್ಕದಿಂದ ನೋಡಿದ್ರೆ ಹೀಗಿರುತ್ತೆ ಅದು ಡೆಸ್ಕ್. ಇದು ಕಾಲುಗಳು ಅಂತ ತಿಳ್ಕೊಳ್ಳಿ. ಇದು ಆ್ಯಂಗಲ್ ಇರುತ್ತೆ, ಸುಮಾರೊಂದು 10ರಿಂದ 20 ಡಿಗ್ರಿವರೆಗೂ ಆ್ಯಂಗಲ್ ಇರುತ್ತೆ. ಇದು ಡೆಸ್ಕ್, ಕೂತ್ಕೊಂಡು ಬರೀಬೋದು. ಇದು ಸೈಡಿಂದ ನೋಡ್ತಾ ಇರೋದ್ರಿಂದ ಎರಡು ಕಾಲು ಮಾತ್ರ ಇಲ್ಲಿ ತೋರಿಸಿದ್ದೀನಿ. ಮುಂದಿನ ಕಾಲುಗಳು ಸುಮಾರು 9 ಇಂಚ್ ಇರ್ಬೋದು. ಹಿಂದಿನ ಕಾಲು, ಈ ಹಿಂದೆ ಇರೋವಂಥ ಕಾಲು ಇದೆಯಲ್ಲ, ಅದು 12 ಇಂಚು. ಅಗಲ ಇದೆಯಲ್ಲ, ಇದು 2 ಅಡಿ ಇರ್ಬೋದು, 2 ಅಡಿ. ಇದು ಉದ್ದ ಇರೋದು, ಇದು ಮೇಲಿಂದ ಕೆಳಗಡೆವರೆಗೂ ಸುಮಾರು 15 ಇಂಚು, ಅಂದರೆ 1.25 ಅಡಿ ಇರೋ ಹಾಗೆ ನಾವು ಹೆಚ್ಚು ಖರ್ಚಿಲ್ಲದೆ 500 ಅಥವಾ 1000 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ. ಇದು ಇಳಿಜಾರಾಗೇ ಇರಬೇಕು, ಫ್ಲ್ಯಾಟಾಗಿರಬಾರ್ದು. ಆ ಥರ ಡೆಸ್ಕನ್ನು ನಾವು ಮನೆಯಲ್ಲಿ ಮಾಡಿಸಿ ಮಕ್ಕಳಿಗೆ ಕೊಟ್ಟರೆ ಅವರ ಬರವಣಿಗೆಯಲ್ಲಿ ಒಂದು ಶಿಸ್ತು ಬರುತ್ತೆ, ಬರವಣಿಗೆಗೆ ಗೌರವ ಬರುತ್ತೆ ಅಂತ ನನಗನ್ಸುತ್ತೆ. ಇದನ್ನು ಇದ್ರದ್ದು ಕಾಲುಗಳಿದೆಯಲ್ಲ, 4 ಕಾಲುಗಳು, ಅದು ಮರ ವುಡನ್ ಮಾಡಿಸ್ಬೋದು.
ಅಥವಾ ಐರನ್ ಇದೆಯಲ್ಲ GI pipe, ಅದರಿಂದ ಮಾಡಿಸ್ಬೋದು, ಪ್ಲಾಸ್ಟಿಕ್ ಪೈಪಿಂದ ಮಾಡಿಸ್ಬೋದು, ಅಲ್ಯೂಮಿನಿಯಂ ಪೈಪಿಂದ ಮಾಡಿಸ್ಬೋದು. ಇದು ಮೇಲ್ಗಡೆ ಹಾಸೋ ಅಂಥದ್ದು ಪ್ಲೈವುಡ್ ಅಥವಾ ಈಗ ಬೇರೆ ಬೇರೆ ಥರ ಶೀಟ್ಸು ಕೂಡ ಸಿಗುತ್ತೆ, ಅದನ್ನು ಹಾಕಿದ್ರೆ ಆಯ್ತದು. ಇದು ಇಳಿಜಾರಾಗಿ ಇರಬೇಕು. ಯಾಕೆ ಅಂತ ಹೇಳಿದ್ರೆ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ನೀವು ಯಾವುದೇ ಮಗುಗೆ ಓದಲಿಕ್ಕೆ ಅಂತ ಒಂದು ಪುಸ್ತಕ ಕೊಡಿ, ಆ ಮಗು ಅದನ್ನು ಹೀಗಿಟ್ಕೊಳ್ಳಲ್ಲ, ಯಾವಾಗಲೂ ಹೀಗಿಟ್ಕೊಂಡೇ ಓದೋದು. ಇದು ನ್ಯಾಚುರಲ್. ಯಾಕೆ ಅಂತ ಹೇಳಿದ್ರೆ ಹೀಗಿಟ್ಕೊಂಡಾಗ ನಮ್ಮ ಕಣ್ಣಿನ ದೃಷ್ಟಿ ಇದರ ಮೇಲ್ಮೈಗೆ ಲಂಬವಾಗಿ ಪರ್ಪೆಂಡಿಕ್ಯುಲರ್ ಆಗಿರುತ್ತೆ. ಇಡೀ ಪುಸ್ತಕದ ಎಲ್ಲ ಭಾಗಗಳು ಈಕ್ವಲ್ ಡಿಸ್ಟೆನ್ಸಲ್ಲಿರುತ್ತೆ, ಸಮಾನ ದೂರದಲ್ಲಿರುತ್ತೆ. ಹೀಗಿಟ್ಕೊಂಡ್ರೆ ಇದು ಹತ್ತಿರ ಆಗುತ್ತೆ, ಅದು ತುಂಬ ದೂರ ಆಗುತ್ತೆ, ಅದು ನ್ಯಾಚುರಲ್ ಅಲ್ಲ ಅದು. ಅದಕ್ಕೋಸ್ಕರನೇ ಇಡೀ ವಿಶ್ವದಾದ್ಯಂತ ಎಲ್ಲ ಶಾಲೆಗಳಲ್ಲಿ ಡೆಸ್ಕ್ ಇರುತ್ತೆ ಹೊರತು, ಅದು 10 ಡಿಗ್ರೀಸ್ ಇರಲಿ, ಅದು ಡೆಸ್ಕ್ ಇರುತ್ತೆ ಹೊರತು ಟೇಬಲ್ ಇರಲ್ಲ. ಟೇಬಲ್ ಅಡ್ವಾಂಟೇಜ್ ಅಲ್ಲ. ಯಾಕೆ ಅಂತ ಹೇಳಿದ್ರೆ this is natural ಅದು. ಹಾಗೆ ನಾವು ಒಂದು ಮಾಡಿಸ್ಕೊಡೋದು ತುಂಬ ಒಳ್ಳೆಯದು ಅಂತ ನನ್ನ ಸಲಹೆ. ಆದಷ್ಟು ಈ ವಿಡಿಯೋ ನೋಡ್ತಾ ಇರೋವಂಥವ್ರು ಮಾಡಿ ನೋಡಿ. ನಾನು ಈ ಸಲಹೆಯನ್ನು ಕೊಟ್ಟು ಈ ಥರ ಡೆಸ್ಕನ್ನು ಉಪಯೋಗಿಸ್ಲಿಕ್ಕೆ ಪ್ರಾರಂಭ ಮಾಡಿರೋ ಅಂಥವ್ರು ಅನೇಕರು ಇದರಿಂದ ನಮಗೆ ತುಂಬ ಅನುಕೂಲ ಆಗಿದೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರನೇ ತುಂಬ ಗಂಭೀರವಾಗಿ ಈ ವಿಷಯವನ್ನು ಪರಿಗಣಿಸಬೇಕು ಅಂಥೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಇನ್ನು ಎಷ್ಟೋ ಮಕ್ಕಳು ಮನೆಯಲ್ಲಿ ಕೂತ್ಕೊಳ್ಳೋದಕ್ಕೆ ಕುರ್ಚಿ ಇರುತ್ತೆ. ಇದುವರೆಗೂ ನಾನು ಹೇಳಿರೋದು ಇದು ನೆಲದ ಮೇಲೆ ಕೂತ್ಕೊಳ್ಳೋ ಅಂಥದ್ದು. ಈ ಫ್ಲೋರ್ ಪೋರ್ಟಬಲ್ ಇದೆ. ಯಾಕೆ ಅಂದರೆ ಇದನ್ನು ಎತ್ಕೊಂಡು ಬೆಡ್ರೂಮ್ನಾಗ ತೊಗೊಂಡು ಹೋಗಿ ಕಾಟ್ ಮೇಲೆ ಇಟ್ಕೊಂಡು ಬೇಕಾದರೆ ಬರೀಬೋದು. ಹಾಲ್ನಲ್ಲೋ, ರೂಮಲ್ಲೋ, ಕಿಚನ್ನಲ್ಲೋ, ಮೇಲ್ಗಡೆ ಟೆರೇಸೋ ಎಲ್ಲಿ ಬೇಕಾದರೆ ತೊಗೊಂಡು ಹೋಗ್ಬೋದು. ಅದಕ್ಕೋಸ್ಕರನೇ ಇದನ್ನು ಪೋರ್ಟಬಲ್ ಅಂತ ನಾವು ಕರಿತೀವಿ. ಪೋರ್ಟಬಲ್ ಡೆಸ್ಕ್ ಇದು. ನೆಲದ ಮೇಲೆ ಕೂತ್ಕೊಂಡು ಎಷ್ಟೋ ಸರಿ ಕಾಲು ನೋವಾಯಿತು ಅಂದರೆ ಆ ಡೆಸ್ಕ್ ಕೆಳಗಡೆಯಿಂದನೇ ಕಾಲನ್ನು ಚಾಚಿ ಗೋಡೆಗೆ ಒರಗ್ಕೊಂಡು ಬೇಕಾದರೂ ಬರೀಬೋದು, ಚಪ್ಪಾಳೆ ಹಾಕ್ಕೊಂಡು ಕೂತ್ಕೊಂಡು ಬೇಕಾದರೂ ಬರೀಬೋದು. ಈ ಪೋರ್ಟಬಲ್ ಫ್ಲೋರ್ ಡೆಸ್ಕ್ ಅದರದ್ದು ಅಡ್ವಾಂಟೇಜ್ ನಾನು ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ನಾನು ಹೇಳ್ತೀನಿ. ಮನೆಯಲ್ಲಿ ಕೆಲವರು ಕುರ್ಚಿ ಮೇಲೆ ಕೂತ್ಕೊಂಡು ಟೇಬಲ್ ಮೇಲೆ ಬರೆಯೋ ಅಂಥದ್ದಿರುತ್ತೆ. ಕೆಲವರಿಗೆ ಸ್ಟಡಿ ಟೇಬಲ್ ಅಂಥೇಳಿ ಕೊಟ್ಟಿರ್ತಾರೆ. ಅದ್ರ ವಿಷಯ ಹೇಳೋದಕ್ಕಿಂತ ಮುಂಚೆ ನಾನು ಒಂದು ಅನುಭವವನ್ನು ಹೇಳ್ತೀನಿ. ಒಂದು ಜಿಲ್ಲೆಗೆ, ಉತ್ತರ ಕನ್ನಡ ಜಿಲ್ಲೆನೇ, ಆ ಜಿಲ್ಲೆ ಹೆಸರೇ ಹೇಳ್ತೀನಿ.
ಒಬ್ಬರು ಹೊಸದಾಗಿ DC ಆಗಿ ನೇಮಕವಾಗಿ ಅಲ್ಲಿಗೆ ಬಂದರು. ಅವರು ಬಂದಾಗ, ಅವರು ಬರಲಿಕ್ಕಿಂತ ಮುಂಚೆ ಅವರ ಚೇಂಬರಲ್ಲಿ ಮುದ್ದಂಥ ಟೇಬಲ್ ಇದೆಲ್ಲ ಫ್ಲ್ಯಾಟಾಗಿತ್ತು ಅದು. ಅವರು ಬಂದು ಆ ಕೆಲಸ ವಹಿಸ್ಕೊಂಡ ತಕ್ಷಣವೇ ಒಂದು ಮಾಡಿರೋ ಅಂಥ ಬದಲಾವಣೆ ಅಂತ ಹೇಳಿದ್ರೆ, ಫ್ಲ್ಯಾಟ್ ಆಗಿರೋ ಅಂಥ ಟೇಬಲ್ ಮೇಲೆ ಕಾರ್ಪೆಂಟ್ರನ್ನ ಕಳಿಸಿ ಇಳಿಜಾರಾಗಿರೋ ಅಂಥ ಡೆಸ್ಕ್ ರೀತಿಯಲ್ಲಿ ಮಾಡಿಸಿದ್ರು. ಯಾರೋ ಅವ್ರಿಗೆ ಕೇಳಿದ್ರು, ಯಾಕೆ ಸರ್ ಈ ರೀತಿ ನೀವು ಮಾಡಿಸಿದ್ದು ಅಂತ ಹೇಳಿದ್ರೆ, ಆಗ ಅವರು ಒಂದು ಸ್ವಾರಸ್ಯವಾಗಿರೋ ಅಂಥ ಉತ್ತರ ಹೇಳಿದ್ರು. ನನಗೆ ತುಂಬ ಬೆನ್ನು ನೋವು ಮತ್ತು ಸ್ಪಾಂಡಿಲೈಟಿಸ್ ಇದೆ, ಅದಕ್ಕೋಸ್ಕರನೇ ಡಾಕ್ಟ್ರ್ ಹೇಳಿದ್ದಾರೆ ನೀವು ಕುತ್ತಿಗೆಯನ್ನು ಜಾಸ್ತಿ ಬಗ್ಗಿಸಬಾರ್ದು ಅಂಥೇಳಿ, ಡೆಸ್ಕನ್ನು ಉಪಯೋಗಿಸಿ, ಟೇಬಲ್ ಬೇಡ ಡೆಸ್ಕ್ ಉಪಯೋಗಿಸಿ ಅಂತ ಡಾಕ್ಟ್ರ್ ಹೇಳಿದ್ದಾರೆ ಅಂಥೇಳಿ. ಅದಕ್ಕೋಸ್ಕರನೇ ಮನೆಯಲ್ಲೂ ಕೂಡ ಮಕ್ಕಳು ಉಪಯೋಗಿಸುವಾಗ, ಈ ಟೇಬಲ್ ರೀತಿಯಲ್ಲಿ ಉಪಯೋಗಿಸುವಾಗ ಅದು ನಮ್ಮ ದೃಷ್ಟಿ ಆ ಮೇಲ್ಮೈಗೆ, ಪುಸ್ತಕದ ಮೇಲ್ಮೈಗೆ ಲಂಬವಾಗಿರಲಿ ಅಂತ ಜಾಸ್ತಿ ಬಗ್ಗಿಸ್ತಾರೆ ತಲೆನ. ದೀರ್ಘಕಾಲ ಈ ಥರ ಇಟ್ಕೊಂಡು ಇಟ್ಕೊಂಡು ಅವರಿಗೆ ಕುತ್ತಿಗೆ ನೋವು, ಬೆನ್ನೋವು, ಸ್ಪಾಂಡಿಲೈಟಿಸು ಚಿಕ್ಕ ವಯಸ್ಸಿನಲ್ಲೇ ಬರುತ್ತೆ. ಈಗ ನೋಡಿ, ಈ ಬೆನ್ನೋವು, ಸ್ಪಾಂಡಿಲೈಟಿಸ್ ಇದೆಲ್ಲ ಸೋಂಕು ರೋಗಗಳ ಥರ ಅಲ್ಲ, ಮಲೇರಿಯಾನೋ ಆ ಥರದ್ದಲ್ಲ ಅದು. ಇದು ಲೈಫ್ ಸ್ಟೈಲ್, ನಮ್ಮ ಜೀವನ ಶೈಲಿಯ ದೋಷಗಳಿಂದ ಬರೋ ಅಂಥದ್ದು. ಅದಕ್ಕೋಸ್ಕರನೇ ಆ ಥರ ಬರದೇ ಇರಬೇಕಾದ್ರೆ ನಮ್ಮ ಜೀವನ ಶೈಲಿಯಲ್ಲೇ ಬದಲಾವಣೆ ಮಾಡಿಕೊಳ್ಬೇಕು. ಈ ಥರ ಸಮಸ್ಯೆ ಉಂಟಾಗತ್ತೆ ಅನ್ನೋ ಅಂತಹ ಕಾರಣದಿಂದನೇ ಈಗ ಟೇಬಲ್ ಟಾಪ್ ಡೆಸ್ಕ್ ಅಂಥೇಳಿ ಬರುತ್ತೆ. ಟೇಬಲ್ ಮೇಲೆ ಇಟ್ಕೊಳ್ಬೋದಾಗಿರೋದು. ಉದಾಹರಣೆಗೆ ಇದೇ ಟೇಬಲ್ ಅಂತ ತಿಳ್ಕೊಳ್ಳಿ, ಇದ್ರ ಮೇಲೆ ಒಂದು ಇಟ್ಕೊಳ್ಬೋದಾಗಿರೋ ಅಂಥ ಒಂದು ಡೆಸ್ಕ್ ಇಟ್ಕೊಂಡು ಬರೆಯೋ ಅಂಥದ್ದು ಇದು ಟೇಬಲ್ ಅಂತ ತಿಳ್ಕೊಳ್ಳಿ. ಟೇಬಲ್ ಟಾಪ್ ಡೆಸ್ಕ್ ಅಂತ ಗೂಗಲ್ ಸರ್ಚ್ ಮಾಡಿದ್ರೆ ನೀವು ಸಿಗುತ್ತೆ ಅದು. ಇಲ್ಲೂ ಕೂಡ ನೀವು ಚಿತ್ರದಲ್ಲಿ ನೋಡ್ತಾ ಇರ್ಬೋದು ಟೇಬಲ್ ಟಾಪ್ ಡೆಸ್ಕ್ ಅಂಥೇಳಿ. ಆ ಥರ ಒಂದು ದೃಶ್ಯನೂ ಇಲ್ಲಿ ಕಾಣಿಸ್ತಾ ಇದೆ. ನಮ್ಮ ಕರ್ನಾಟಕದವರೇ ಕೇಂದ್ರ ಮಂತ್ರಿ ಆಗಿರುವಂತಹ, ಪಾರ್ಲಿಮೆಂಟರಿ ಅಫೇರ್ಸ್ ಮಿನಿಸ್ಟರ್ ಆಗಿರುವಂಥ ಪ್ರಹ್ಲಾದ ಜೋಶಿ ಅವರು ದೆಹಲಿಯಲ್ಲಿರುವಂಥ ಅವರ ಕಚೇರಿಯಲ್ಲಿ ತಮ್ಮ ಟೇಬಲ್ ಮೇಲೆ ಟೇಬಲ್ ಟಾಪ್ ಡೆಸ್ಕ್ ಅದನ್ನು ಉಪಯೋಗಿಸಿ ಬರೀತಾ ಇರೋದನ್ನು ನೀವು ಚಿತ್ರದಲ್ಲಿ ನೋಡ್ಬೋದು. ಆ ಚಿತ್ರದಲ್ಲಿ ನೀವು ಗಮನಿಸಿ, ಅವರ ಬೆನ್ನು ಎಷ್ಟು ನೇರವಾಗಿದೆ, ಕುತ್ತಿಗೆನೂ ಕೂಡ ಅವರು ಬಗ್ಸಿಲ್ಲ, ಅಗತ್ಯ ಇಲ್ಲ, ಡೆಸ್ಕ್ ಇಟ್ಕೊಂಡಿರೋದ್ರಿಂದ ಹೀಗಾಗತ್ತೆ. ಆ ಟೇಬಲ್ ಟಾಪ್ ಡೆಸ್ಕನ್ನು ಅವರು ಉಪಯೋಗಿಸ್ತಾರೆ. ಅದಕ್ಕೋಸ್ಕರನೇ ಈ ವಿಡಿಯೋ ನೋಡ್ತಾ ಇರುವಂಥ ಎಲ್ಲರೂ ಕೂಡ, ಅದರಲ್ಲೂ ವಿಶೇಷವಾಗಿ ಮಕ್ಕಳು ಬರಿಬೇಕಾಗತ್ತೆ, ದೊಡ್ಡವರೇನು ಹೆಚ್ಚು ಬರೆಯೋ ಅಂಥ ಅಗತ್ಯ ಇಲ್ಲ. 20-21 ವರ್ಷದವರೆಗೂ ಅವರು ಬರೀತಾ ಇರಬೇಕಾಗತ್ತೆ. ಸ್ಕೂಲ್ಗಳಲ್ಲಿ ಅವ್ರಿಗೆ ಡೆಸ್ಕೋ ಏನೋ ಇರುತ್ತೆ ಅದು, ಆದರೆ ಮನೆಗಳಲ್ಲಿ ಬರವಣಿಗೆಗೆ ಒಂದು ಶಿಸ್ತು ಅಥವಾ ಬರವಣಿಗೆಗೆ ಗೌರವ ಅದನ್ನು ಕೊಡೋ ದೃಷ್ಟಿಯಿಂದ ಒಂದು ಡೆಸ್ಕನ್ನು ಮಾಡಿಸ್ಕೊಡೋದು ಹೆಚ್ಚು ಖರ್ಚಿಲ್ಲದೆ ಮಾಡ್ಬೋದಾಗಿರೋದ್ರಿಂದ ಆ ಥರ ಮಾಡಿದ್ರೆ ಅನೇಕ ಸಮಸ್ಯೆ ಮುಂದೆ ಬರ್ಬೋದಾಗಿರೋದನ್ನು ನಿವಾರಿಸಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತೀನಿ. ನಮಸ್ಕಾರ.